ನಮಸ್ಕಾರ ಸಾವ್ಕಾರ ಮಂದಿ, ಎಲ್ಲರೂ ಹೆಂಗಿದಿರಿ? ನಮ್ಮೂರು ಶ್ರೀ ಯರಝರ್ವಿ ದ್ಯಾಮಮ್ಮನ ಗುಡಿ ತೋರಿಸ್ತನಂತ ಬರ್ರಿ ಇವತ್ತ. ಮಾನವಮಿ ವಿಶೇಷ ಲೈಟಿಂಗ್ ಹಾಕಿದಾರ್ರಿ. ದ್ಯಾಮವ್ವನ ಗುಡಿ ಎಲ್ಲ ಫುಲ್ ಮಿಂಚಾಕತ್ತೈತ್ರಿ ಇವತ್ತ. 9 ದಿನ ಹಿಂಗ ಇರ್ತೈತ್ರಿ ಇದು. ಮಾನವಮಿ ಹಬ್ಬ ಅಂದ್ರೆ ನಮಗೆ ವರ್ಷಕ್ಕೊಮ್ಮೆ ದ್ಯಾಮವ್ವನ ಜಾತ್ರೆ ಇದ್ದಂಗೆ ನಮಗೆ ರೀ. ದ್ಯಾಮವ್ವನ ಜಾತ್ರೆ 5 ವರ್ಷಕ್ಕೊಮ್ಮೆ ಆಕತ್ ಕರೆ, ಮಾನವಮಿ ದಸರಾ ಅಂದ್ರೆ ನಮಗೆ ಜಾತ್ರೆ ಇದ್ದಂಗ ರೀ.